ಪ್ರಶ್ನೆ.
ಏನ್ ಗೊತ್ತಾ, ಈಗ ನೀವು ಅಪ್ಪು ಸರ್ ಬಗ್ಗೆನೂ ಒಡನಾಟದ ಬಗ್ಗೆ ತಿಳಿಸ್ಕೊಟ್ರಿ.
ಹಾಂ,
ಅವರ ತಂದೆಯಾಗಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಹಿರಿಮೆ ಗರಿಮೆ, ಅವ್ರ ಜೊತೆಗೆ ನಿಮಗೆ ಸಾಕಷ್ಟು ಸಮಯವನ್ನು ಕಳೆಯುವಂಥ ಒಂದು ಅವಕಾಶ ಸಿಕ್ತು. ಅವರು ಸೆಟ್ಟಲ್ಲಿ ಹೇಗೆ ಇರ್ತಿದ್ರು, ಹೇಗೆ ನೀವು ಅವ್ರ ಜೊತೆ ಮಾತಾಡ್ತಾ ಇದ್ರಿ, ಏನೆಲ್ಲ ನಿಮ್ಗೆ ಇರುವಂತಹ ನೆನಪುಗಳು ಏನು ಶೇರ್ ಮಾಡ್ಕೊಳ್ಳಿ.
ಅಣ್ಣವ್ರ ಜೊತೆಲಿ ನನಗೆ, ನಾನು ಅಣ್ಣವ್ರು ನೋಡಬೇಕು ಅಂತ ಭಾಳ ಆಸೆ ನನಗೆ. ಅಣ್ಣವ್ರನ್ನ ಇಡೀ ಪ್ರಪಂಚದಲ್ಲಿ ಅಣ್ಣವ್ರು ನೋಡಬೇಕು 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 ಅಂತ ಇಡೀ ಯಾರಿಗೆ ಇರಲ್ಲ ಆಸೆ ಹೇಳಿ? ಅಣ್ಣವ್ರು ನೋಡಬೇಕು ಅಂತ ಯಾರಿಗೆ ಆಸೆ ಹೇಳಿ? ಇಡೀ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಅಣ್ಣವ್ರು ನೋಡಬೇಕು ಅಂತ ಆಸೆ ಇರ್ತದೆ. ಅಂಥದ್ರಲ್ಲಿ ನನಗೆ ಅಣ್ಣವ್ರು ನೋಡಬೇಕು ನೋಡಬೇಕು ಅಂತ ಆಸೆ. ನಾನು ಹೆಂಗಿರ್ತಾರೆ ಹೆಂಗಿರ್ತಾರೆ ಏನಿರಬೇಕು ಎಲ್ಲರೂ ಹೇಳಿದ್ರು. ನಾನು ಫಿಲಮ್ನಾಗ ನೋಡಿವೆ ಅಷ್ಟೇ ಹೊರತು ಡೈರೆಕ್ಟಾಗಿ ಅಣ್ಣವ್ರು ನೋಡಿಲ್ಲ. ಅದನ್ನು ನಮಗೆ ಇಂದಿರಾ ಜಾರ್ಜು ಅವರು, ನಮ್ಮ ಇಂದ್ರಾಣಿ ಅಂತ ಹೇಳ್ಬಿಟ್ಟು ಆ ಯಮ್ಮ ಬೇಜಾನ್ ಫಿಲಮ್ನಾಗ ಮಾಡಿದ್ದಾರೆ. ಮಲ್ಲಮ್ಮನ ಪವಾಡ, ತಾಯಿ ದೇವರು, ದೂರದ ಬೆಟ್ಟ, ಮೇಯರ್ ಮುತ್ತಣ್ಣ, ಮಾರ್ಗದರ್ಶಿ, ಈ ಚಿತ್ರಕ್ಕೆಲ್ಲ ಕರ್ಕೊಂಡೋಗಿದ್ದೇನೆ. ದೇವ್ರ ಮಕ್ಕಳಿಗೆಲ್ಲ ಯಮ್ಮನೆ ಕರ್ಕೊಂಡೋಗಿ ಪರಿಚಯ ಆಯಿತು. ಒಂದು ದಿನ ಅಣ್ಣವ್ರ ಮನೆಗೆ ನನ್ನ ಕರ್ಕೊಂಡೋದ್ರು. ಕರ್ಕೊಂಡೋದ್ರೆ ಅಣ್ಣವರೆಲ್ಲ ಮೇಲ್ಗಡೆ ಕೂತಿದ್ರು, ನಾನು ಕೆಳಗಡೆ ಕೂತಿದ್ದೆ. ಕೆಳಗಡೆ ಹೆಂಗಿದ್ರೆ ಈ ನಮ್ಮ ರೈತರು ಮಕ್ಕಳು, ನಾನು ರೈತರ ಮಗನೇ, ಹಿಂಗೆ ಏನು ಗೊತ್ತಿಲ್ಲ ನನಗೇನು ಅಷ್ಟೊಂದು ಗೊತ್ತಿಲ್ಲ. ಅಣ್ಣವರು ದ್ರಾಕ್ಷಿ ತಿಂತಿದ್ರೆ ಕೆಳಗಡೆ ಬಿದ್ದರೆ ಹೋಗಿ ಎತ್ಕೊಂಡಿವಿ, ಹಿಂಗೆ ಹಿಂಗೆ ಎತ್ಕೊಂಡಿವಿ. ಇವರು ನಮ್ಮ ಇಂದ್ರಾಣಿಯವರು ಹಿಂಗಂತಿದ್ರು, ಹಿಂಗನ್ನೋರು ನನಗೆ ಗೊತ್ತಿಲ್ಲ, ನನಗೇನು ಗೊತ್ತು. ಆಮೇಲೆ ಕಡೆಗೆ ನನಗೆ ಪರಿಚಯ ಕೇಳಿದ್ರು ಅಣ್ಣವರು, ಯಾರು ಈ ಹುಡುಗ ಅಂತ. ಇಲ್ಲ, ನಮ್ಮ ಅಮ್ಮ ತಾಯಿ ಟೀಚರು ಸರಸ್ವತಿ ಬಾಯಿ ಅಂತ ನಮ್ಮಮ್ಮ, ನಿಮ್ಗೆ ಗೊತ್ತಿಲ್ಲ, ಅವರ ಸ್ಟೂಡೆಂಟು. ನಾನು ಎಲ್ಲನ ಶೂಟಿಂಗ್ ಹೋಗ್ಬೇಕಾದ್ರೆ ಕರ್ಕೊಂಬರ್ತೀನಿ ಅಂತ. ಆವಾಗ ಒಡನಾಟ ಆಯಿತು ನನಗೆ, ಅಣ್ಣವ್ರ ಒಡನಾಟ ಆಯಿತು. ಒಡನಾಟ ಆದಮೇಲೆ ನನಗೆ ನಮ್ಮ ಬಿ ರಾಮಮೂರ್ತಿ ಅಂತ ಡೈರೆಕ್ಟ್ರು, ರಾಣಿ ಮಹಾರಾಣಿ ಡೈರೆಕ್ಟ್ರು ಬಿ ರಾಮಮೂರ್ತಿ, ಅಲ್ಲಿ ಸಹ ನಿರ್ದೇಶಕರಾಗಿದ್ದರು. ಅಣ್ಣವರು ಇದರೊಳಗೆ ಕೋ ಡೈರೆಕ್ಟ್ರಾಗಿದ್ದರು. ಅವರು ನನಗೆ ಪರಿಚಯ, ಭಾಳ ವರ್ಷದಿಂದ ಪರಿಚಯ ನನಗೆ ನಮ್ಮ ಬಿ ರಾಮಮೂರ್ತಿಯವರು. ನನಗೆ ಅಣ್ಣವ್ರ ಜೊತೆಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಧ್ರುವ ತಾರೆ, ಎರಡು ನಕ್ಷತ್ರ, ದೇವತಾ ಮನುಷ್ಯ, ದೊಡ್ಡ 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 ಪಾತ್ರ ಕೊಡ್ತಿದ್ರು ನನಗೆ, ದೊಡ್ಡ ದೊಡ್ಡ ಪಾತ್ರ ಕೊಡ್ತಿದ್ರು. ನಾನೇನು ಹೇಳಿವೆ, ಸರ್ ಸರ್ ನನಗೆ ಅಣ್ಣವ್ರ ಜೊತೆಲಿ ನಿಂತ್ಕೊಂಡೋಗೋ ಒಂದು ನನಗೆ ಕೈ ಕಾಲೆಲ್ಲ ಶೇಕಾಗುತ್ತೆ ಸರ್, ನನಗೆ ದಯವಿಟ್ಟು ಹೇಳ್ತೀನಿ, ಅಯ್ಯೋ ಅವ್ರ ಮುಂದೆ ನಾನು ಹೋಗಿ ಹೋಗಿ ಮಾತಾಡು ಅಂತೀರ, ಯಾವುದೋನ ಬರ್ತೀನಿ ಸರ್, ಹೋಗ್ತೀನಿ ಸರ್, ನಮಸ್ಕಾರ ಸರ್, ಬರಲ್ಲ ಸರ್, ಇಡ್ತೀನಿ ಸರ್, ಹೋಗ್ತೀನಿ ಸರ್, ಇಂಥದ್ದು ಪಾತ್ರ ಕೊಡಿ ಸರ್, ಮಾಡ್ತೀನಿ. ದೊಡ್ಡ ದೊಡ್ಡ ಪಾತ್ರ ಬೇಡ ಸರ್ ನನಗೆ. ಏನು ಸರ್ ಹೋಗಿ ಹೋಗಿ ಯಾವುದ್ಯಾವುದೋ ಇಷ್ಟು ದೊಡ್ಡದು ಆಂಜನೇಯ ಥರ ಕೊಟ್ಬಿಟ್ರೆ ನನಗೆ ಆಗ್ತದೆ ಸರ್? ಅವರೆಲ್ಲಿ ನಾನು ಎಲ್ಲಿ? ಏಯ್ ಮಾಡಮ್ಮ, ನಮ್ಮ ಬೀರಮ್ಮ ಮಾಡ್ತಿರು, ಕೃಷ್ಣ ಮಾಡಮ್ಮ, ಯಾವ್ದು ಅವಕಾಶ ಸಿಕ್ಕೈತೆ ಮಾಡು. ಇಲ್ಲ ಸರ್, ಕೊಡಿ ಸರ್ ಯಾವ್ದಾರ. ನಾನು ಭಾಗ್ಯದ ಲಕ್ಷ್ಮೀ ಅವರಮ್ಮಳಿಗೆ ಒಂದು ವಾರ್ಡ್ ಬಾಯ್ ಅಂದರೆ ಅಲ್ಲಿ ಒಂದು ಆ ಅಣ್ಣವರು ಮಗುನ ಕದ್ದು ಮಡಗ್ತಾ ಇರ್ತಾರೆ, ಒಂದು ಬುಟ್ಟಿ ಒಳಗೆ ಅಣ್ಣವ್ರು ಕದ್ದು ಮಡಗ್ತಾ ಇರ್ತಾರೆ. ಅವಾಗ 5018 501 ರೂಮ್ ಬಾಗ್ಲು ತೊಡ್ತೀನಿ. ತೊಟ್ಟಬೇಕಾದ್ರೆ ಆಮೇಲೆ ಅವ್ರು ಬಂದು ಕೇಳಿ, ಏನಪ್ಪ ಮ್ಯಾನೇಜರ್ ಬಂದು ಕೇಳ್ತಾನೆ, ಏನಪ್ಪ ರೂಮೆಲ್ಲ ಕ್ಲೀನ್ ಮಾಡ್ದ ಅಂತಾನೆ. ರೂಮೆಲ್ಲ ಕ್ಲೀನ್ ಮಾಡಿದೆ, 501 ರೂಮ್ ಕ್ಲೀನ್ ಮಾಡಲಿಲ್ಲ ಅಂತಾರೆ. ಅಲ್ಲಿ ಅಣ್ಣವರು ಮಗುನ ಕದ್ದು ಮಾಡ್ತಾ ಇರ್ತಾರೆ. ಆ ಸೀನು ಅಣ್ಣವ್ರ ಜೊತೆಲಿ ಮಾಡಿದೆ. ಆಮೇಲೆ ದೇವತಾ ಮನುಷ್ಯೊಳಗೆ ಅಣ್ಣವ್ರ ಜೊತೆಲಿ ಕೈದಿ ಪಾತ್ರ ಮಾಡಿದೆ, ಧ್ರುವತಾರ ಮಾಡಿದೆ, ಎರಡು ನಕ್ಷತ್ರ ಒಳಗೆ ಒಬ್ಬ ಸೈನಿಕನ ಪಾತ್ರ ಮಾಡಿದೆ. ಆ ಎರಡು ನಕ್ಷತ್ರದಲ್ಲಿ ಸೈನಿಕನ ಪಾತ್ರ ಮಾಡಿದ್ಕೇ ನನಗೆ ಒಳ್ಳೆಯ ಬಹುಮಾನ ಸಿಕ್ತು. ಈ ಕಾಲೆ ಕುದುರೆ ಬಂತು ತುಳಿದಿದ್ದೆ, ಈ ಕಾಲಿಗೆ ಎರಡು ನಕ್ಷತ್ರ ಅಂತ ಇಟ್ಟಿದ್ದೀನಿ. ಈಗ ಕೇಳ್ತಾರೆ ಏನು ಕಾಲು ಅಂತ, ಇದಕ್ಕೆ ಎರಡು ನಕ್ಷತ್ರ ಅಂತ ಅಂದರೆ ಯಾಕೆ ಅಂದರು, ಎರಡು ನಕ್ಷತ್ರ ಚಿತ್ರೀಕರಣ ಬಿಡದಿ ಒಳಗೆ ಶೂಟಿಂಗ್ ನಡೀತಿತ್ತು. ಆ ಟೈಮ್ನಾಗೆ ನನಗೆ ಕುದುರೆ ಕಾಲು ತುಳಿತು. ಆಮೇಲೆ ಪ್ಯಾಲೇಸ್ಗೆ ಅಲ್ಲಿ ಶೂಟಿಂಗ್ ಬಂತು. ಆವಾಗ ನನಗೆ ಏಟಾಗಿದ್ದು, ಅದಕ್ಕೆ ಎರಡು ನಕ್ಷತ್ರ ಅಂತ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವತ್ತಿನಿಂದ ನನಗೆ ಚಿತ್ರರಂಗ ಬೆಳೀತು. ಅದು ಇದುವರೆಗೂ ನಾನು ವಿಷ್ಣು ಸಾರ್ ಒಂದು ಚಿತ್ರದಲ್ಲಿ ಒಂದು ಅವಕಾಶ ಸಿಕ್ತು ನನಗೆ, ನಕ್ಕರೆ ಹಾಲು ಸಕ್ಕರೆ.